ನಾಟಕಕಾರರು ಗುರುಮುಖಪ್ಪನವರು ಅಂತ. ಅವರು ಗುಬ್ಬಿ ವೀರಣ್ಣ ಕಂಪನಿನಲ್ಲಿ ತುಂಬ ದೊಡ್ಡ ಹುದ್ದೆ, ಅಂದರೆ ಅವರು ದೊಡ್ಡ ಪಾತ್ರದಲ್ಲಿದ್ದಂಥ ಮಹಾತ್ಮರು. ಅವರ ಕನಸದಲ್ಲಿ ಸ್ವಪ್ನದಲ್ಲಿ ಬಂದು ದತ್ತರು ಇಲ್ಲಿ ಪ್ರತಿಷ್ಠೆ ಆಗಿರುವಂಥ ಒಂದು ಸಾನ್ನಿಧ್ಯ ಇದು. ಹಾಗಾಗಿ ದತ್ತರೇ ಇಲ್ಲಿದ್ದಾರೆ.
ದಿಗಂಬರ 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 ಶ್ರೀಪಾದ.
ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನನ್ನ ಹೆಸರು ಹರೀಶ್ ಅಂತ. ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳು. ಇವತ್ತಿಂದ ನಾನು ಯೂಟ್ಯೂಬ್ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವತ್ತು ನಾನು ಮೊದಲನೇ ಬ್ಲಾಗ್ ಮಾಡ್ತಾ ಇರೋದು ದತ್ತಾತ್ರೇಯ ಸ್ವಾಮಿ ದೇವಸ್ಥಾನದಲ್ಲಿ. ಇವತ್ತು ನಾನು ಇವತ್ತು ಪೂಜೆ ಇದೆ, ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ. ಅಲ್ಲಿಗೋಗಿ ದರ್ಶನ ಪಡ್ಕೊಳ್ಳೋಣ, ಬನ್ನಿ ಹೋಗೋಣ. ನೋಡಿ, ಈಚೆ ಬಂದರೆ ನಂತರ ಸಂಗೀತ ಘರಾನ ಅಂತ ಬರುತ್ತೆ. ಮತ್ತು ಇಲ್ಲಿ ಬಂದರೆ ಸಂಗೀತಗಾರನ ಪರಿಚಯ ಮಾಡ್ತಿದ್ರು.
ವಿದ್ವಾಂಸ ಭಗವಂತ ಅವ್ರದ್ದು ಇವತ್ತು ಜನ್ಮದಿನ ಇವತ್ತು. ಇದು ಒಂಥರ ನಮ್ಮ ದತ್ತ ಜಯಂತಿನೇ ಇದು. ಈ ಒಂದು ದತ್ತ ಜಯಂತಿ ಈ ನರಸಿಂಹ ಸರಸ್ವತಿಗಳದ್ದು ಮತ್ತು ವಾಸ ವಾಸುದೇವಾನಂದ ಸರಸ್ವತಿ, ಶ್ರೀಪಾದ ಶ್ರೀವಲ್ಲಭರ ಜಯಂತಿ ಕೂಡ ಈಗ ಮೂರು ವರ್ಷದಿಂದ ಇಲ್ಲಿ ಹೊಸದಾಗಿ ಅದನ್ನೇ ಇಲ್ಲಿ ಆಚರಣೆಗೆ ತಗೊಂಡ್ಬಂದು ಅದನ್ನು ನಡಿಬೇಕು ಅಂತ ದತ್ತನ ಪ್ರೇರಣೆಯಿಂದ ನಡೀತಾ ಇದೆ. ಹೋದ ವರ್ಷ ಎಲ್ರಿಗೂ ಗೊತ್ತಿದ್ದಂಗೆ ವಿಶೇಷ ಭಟ್ರು, ವಿದ್ವಾನ್ ವಿಶೇಷ ಭಟ್ರ ಕಚೇರಿ ಆಯಿತು. ಈ ವರ್ಷ ನಮ್ಮ ಅಂಬಿಕಾ ದತ್ತ ಅವರ ಹೆಸರಲ್ಲೇ ದತ್ತ ಇದ್ದಾರೆ. ಏನೆಲ್ಲ ದತ್ತನ ಆರಾಧಕರು. ಅವ್ರ ತಂದೆಯವರ ಹೆಸರು ಗುರುದತ್ತ ಅಂತ ಹೇಳಿ. ತುಂಬ ದೊಡ್ಡ ವಿದ್ವಾಂಸರು, ಫ್ಲೂಟಿಸ್ಟು, ಮೃದಂಗಿಸ್ಟು. ಆಮೇಲೆ ವಿದ್ಯೆನಲ್ಲಿ ನಂಗೆ ಗೊತ್ತಿಲ್ಲ, ವಿಸಿಟಿಂಗ್ ಕಾರ್ಡಲ್ಲಿ ನೋಡಿದ್ರೆ ಹಿಂದೆ ಮುಂದೆ ಎಲ್ಲ ಕಡೆ ಪ್ರಿಂಟು, ಅಷ್ಟು ದೊಡ್ಡ ವಿದ್ವಾ ವಿದ್ಯಾವಂತರು. ಜೊತೆಗೆ ಒಂದು ಯಾವ
ಅವರು ಸದ್ಯದಲ್ಲಿ ಇವಾಗ ಜೈನ್ ಯೂನಿವರ್ಸಿಟಿಯಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಅದಕ್ಕೆ ಅದು ಡೆಲ್ಲಿಯಲ್ಲಿ ಡೆಲ್ಲಿಯಲ್ಲಿ
ಡೆಲ್ಲಿಯಲ್ಲಿ ಯೂನಿವರ್ಸಿಟಿಲಿ ವೈಸ್ ಚಾನ್ಸಲರ್ ಆಗಿದ್ದಂಥವ್ರು ಗುರುದತ್ತವರು. ಈಗ ಪ್ರೆಸೆಂಟು ಜೈನ್ ಯೂನಿವರ್ಸಿಟಿಲಿ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಜೈನ್ ಜೈನ್ ಯೂನಿವರ್ಸಿಟಿ ಡೈರೆಕ್ಟರ್ ಆಗಿದ್ದಾರೆ.
ತುಂಬ ದೊಡ್ಡ ಹುದ್ದೆಲಿದ್ದಾರೆ. ನೋಡೋಕ್ಕೆ ತುಂಬ ಸರಳ ಸಜ್ಜನಿಕೆಯ ಒಂದು ವ್ಯಕ್ತಿತ್ವ, ನಮ್ಗೆ ತುಂಬ ಆತ್ಮೀಯರು. ಜೊತೆಗೆ ಇವ್ರ ಮನೇಲಿ ಎಲ್ಲ ಸಂಗೀತ ಅನ್ನೋದು ಕಲೆ ಎಲ್ಲರಲ್ಲೂ ರಕ್ತದಲ್ಲೇ ಗುಮ್ಮಕಪ್ಪನವ್ರು ಅಂತ ಅವರು ಗುಬ್ಬಿ ವೀರಣ್ಣ ಕಂಪನಿನಲ್ಲಿ ತುಂಬಾ ದೊಡ್ಡ ಹುದ್ದೆ, ಅಂದ್ರೆ ಅವರು ದೊಡ್ಡ ಪಾತ್ರದಲ್ಲಿದ್ದಂಥ ಮಹಾತ್ಮರು.
ನಿಮಗೆ ಬೇರೆ ಹೆಸರು ಕೇಳಿರ್ಬೇಕು, ಲಕ್ಷ್ಮೀ ನಾಗರಾಜು, ನಾಗರಾಜ್ ಅಂತೇಳಿ. ಅವರು ಇವ್ರ ಕಡೆ ಸ್ವಂತ ನಮ್ಮ ಗುರುದತ್ತವರ ಅಣ್ಣನ ಮಕ್ಕಳು.
ಅವರ ಕನಸದಲ್ಲಿ ಸ್ವಪ್ನದಲ್ಲಿ ಬಂದು ದತ್ತರೇ ಇಲ್ಲಿ ಪ್ರತಿಷ್ಠೆ ಆಗಿರುವಂತ ಒಂದು ಸಾನ್ನಿಧ್ಯ ಇದು.
ಸಂಗೀತ ಇವರು ಮೊದಲನೇ ಚಿರಂಜೀವಿ ಕಡೆಯವರು ಅಂದ್ರೆ ಮನೇಲಿ ಎಲ್ಲ ಸಂಗೀತದವರೇ.
ಹಾಗಾಗಿ ದತ್ತರೇ ಇಲ್ಲಿದ್ದಾರೆ.
ನಮ್ಮ ಗುರುಗಳು ಅಷ್ಟೇ, ಆರ್ ಎಸ್ ಕೇಶವಮೂರ್ತಿ ಅವರು ಬಂದು ಅವರು ಇವ್ರ ಬಂಧುಗಳೇ ಆಗ್ಬೇಕು.
ಅಲ್ಲಿ ನೀವು ನೋಡಿದವರೆಲ್ಲ ಸುಮಾರು ಜನಕ್ಕೆ ಅನುಭವ ಬಂದಿದೆ ಅಂತ ತಿಳ್ಕೊಳ್ತೀನಿ ನಾನು. ಅವರು ಪ್ರತಿಷ್ಠೆ ಮಾಡಿದ್ದು ಅವರ ಮೊಮ್ಮಕ್ಕಳು ಇವರು ನಮ್ಮ ಪ್ರಭಾಕರ್ ಜಿಯವರು ಇವತ್ತು ಅವರ ಶ್ರೀಮತಿಯವರು.
ಹಾಗಾಗಿ ಸಂಗೀತ ಅನ್ನೋದು ಅಷ್ಟು ಹುಚ್ಚಿದೆ ಅವರ ಮನೆತನದಲ್ಲಿ. ಈ ಒಂದು ಸುಸಂದರ್ಭದಲ್ಲಿ ಬಂದು ಮೊನ್ನೆ ಶಾರ್ಟ್ ಪೀರಿಯಡ್ ನೋಟಿಸ್, ಮೊನ್ನೆ ಮೂರು ದಿನದ ಹಿಂದೆ ಮಾತ್ರ ಕೇಳ್ಕೊಂಡೆ. ಆ್ಯಕ್ಚುಲಿ ಬೇರೆ ಕಾರ್ಯಕ್ರಮ ಆಯೋಜನೆ ಆಗಿತ್ತು, ಅದು ನಿಮ್ಮ ಋಣ ಇತ್ತು ಅಂತ ಕಾಣುತ್ತೆ. ಹಾಗಾಗಿ ಅವ್ರಿಗೆ ಅಸಂದರ್ಭ ಆಗಿ ಅವ್ರು ಬರೋಕ್ಕಾಗಲಿಲ್ಲ. ಎಚ್ ಎಸ್ ವೇಣುಗೋಪಾಲ್ ಅವರ ಕಾರ್ಯಕ್ರಮ ಆಯೋಜನೆ ಆಗಿತ್ತು, ಅದು ಕಾರಣ.
ಇಲ್ಲಿ ದತ್ತಾತ್ರೇಯ ಸ್ವಾಮಿ ಹೇಗೆ ಬಂದು ನೆಲೆಯಾದರು ಅಂತ ಹೇಳ್ತಾರೆ.
ನಾಟಕಕಾರರು ಗುಮ್ಮಕಪ್ಪನವರು ಅಂತ ಅವರು ಗುಬ್ಬಿ ವೀರಣ್ಣ ಕಂಪನಿನಲ್ಲಿ ತುಂಬಾ ದೊಡ್ಡ ಹುದ್ದೆ, ಅಂದ್ರೆ ಅವರು ದೊಡ್ಡ ಪಾತ್ರದಲ್ಲಿದ್ದಂಥ ಮಹಾತ್ಮರು. ಅವರ ಕನಸದಲ್ಲಿ ಸ್ವಪ್ನದಲ್ಲಿ ಬಂದು ದತ್ತರೇ ಇಲ್ಲಿ ಪ್ರತಿಷ್ಠೆ ಆಗಿರುವಂತ ಒಂದು ಸಾನ್ನಿಧ್ಯ ಇದು. ಹಾಗಾಗಿ ದತ್ತರೇ ಇಲ್ಲಿದ್ದಾರೆ. ಅದರಲ್ಲಿ ನೀವು ನೋಡಿದವರೆಲ್ಲ ಸುಮಾರು ಜನಕ್ಕೆ ಅನುಭವ ಬಂದಿದೆ ಅಂತ ತಿಳ್ಕೊಳ್ತೀನಿ ನಾನು. ಅವರು ಪ್ರತಿಷ್ಠೆ ಮಾಡಿದ್ದು ಅವರ ಮೊಮ್ಮಕ್ಕಳು ಇವರು ನಮ್ಮ ಪ್ರಭಾಕರ್ ಜಿಯವರು, ಇವತ್ತು ಅವರ ಶ್ರೀಮತಿಯವರು.
ಇದಾದ ನಂತರ ದತ್ತಾತ್ರೇಯ ಸ್ವಾಮಿ ಪಲ್ಲಕ್ಕಿ ಎಸೆದರು. ತುಂಬ ಅದ್ಭುತವಾಗಿ ನಡೆಸಿಕೊಟ್ರು. ಪಲ್ಲಕ್ಕಿ ನಂತರ ಮಹಾಮಂಗಳಾರತಿ. ಮಹಾಮಂಗಳಾರತಿ ಆಯಿತು. ಪ್ರಸಾದ ದಿನ ಬಂದು ತುಂಬ ಚೆನ್ನಾಗಿ ಮಾಡಿದರು. ನಂತರ ಬಟ್ಟೆ ಚೇಂಜ್ ಮಾಡಿ ನೀರು ಬಿಡೋಣ, ನೀರು ಗದ್ದೆಗೆ ನೀರು ಬಿಡು ಅಂತ ಹೇಳಿದ್ರು ಅಪ್ಪ. ಬಂದೆ ಇಲ್ಲಿ ನೋಡಿದ್ರೆ ಸ್ವಿಮ್ಮಿಂಗ್ ಪೂಲ್ ತುಂಬ ನೀರು ತುಂಬಿಕೊಂಡಿತ್ತು. ಪೈಪ್ ಹಾಕಿ ಮೂರು ದಿನದ ಹಿಂದೆ ಆನೆ ಬಂದು ತುಳಿದು ಹಾಳು ಮಾಡಿತ್ತು ಗದ್ದೆನ. ಇದು ಪರಂಗಿನ ಗಿಡ. ಹೊಸ ಮೇಸ್ಕೊಂಡು ಕಟ್ಟಾಕು ಅಂತ ಹೇಳಿದ್ರು. ಹೊಸ ಕಟ್ಟಾಕಿ ಆದಮೇಲೆ ದೊಣ್ಣೆ ಇಟ್ಟು ಹಾಲು ಕರೆದು ಹಾಲನ್ನು ಕ್ಯಾನ್ ಹಾಕಿ ತೊಗೊಂಡೋದ್ರು ಅಷ್ಟೆ.